ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ವಿಡಿಯೋ ಏನು ಅಂತಂದರೆ, ನಾವು ಇವತ್ತು ಬಂದು ಸುರೇಶ್ ಬಲ್ನಾಡು ಅವರ ತೋಟದಲ್ಲಿದ್ದೀವಿ. ನಾನು ಹಿಂದೆ ನೋಡ್ಬೋದು ನೀವು ಪೆಪ್ಪರ್ ಬಳ್ಳಿಗಳನ್ನ. ಅವ್ರ ತೋಟಕ್ಕೆ ಬಂದು ಅವ್ರ ಮನೇಲಿದ್ದಾರೆ. ಸೊ ನೆನ್ನೆ ಎಲ್ಲ ಟ್ರಾವೆಲ್ ಮಾಡಿದ್ರಂತೆ, ಹಾಗಾಗಿ ಅವ್ರಿಗೆ ಬರೋಕ್ಕಾಗಿಲ್ಲ. ಹಾಗಾಗಿ ನಾನೇ ವಿಡಿಯೋ ಮಾಡ್ತೀನಿ, ಅವ್ರು ಬರೋಕ್ಕಾಗಲ್ಲ ಹೋಗಿ ಬನ್ನಿ ಅಂತಂದರು. ಈಗ ನಾನೇ ವಿಡಿಯೋ ಮಾಡ್ತೀನಿ, ನಿಮ್ಗೆ ಜಸ್ಟ್ ಅವ್ರ ತೋಟ ತೋರಿಸ್ಕೊಂಡು ಹೋಗ್ತೀನಿ ಯಾವ ಥರ ಇದೆ ಹೇಗೆ ಅಂತ. ನೋಡಿ ನೋಡಿ ಫುಲ್ ಎಲ್ಲ ಅಡಿಕೆ ಮರಗಳು, ಒಂದು ಐದಾರು ವರ್ಷದ ಅಡಿಕೆ ಮರಗಳು ಎಲ್ಲದಕ್ಕೂ ಕೂಡ ಪೆಪ್ಪರ್ ಮೆಣಸಿನ ಬಳ್ಳಿ ಹಾಕಿದ್ದಾರೆ. ನೋಡಿ, ಇದೊಂದು ಹೇಳಿದ್ರು ಅವರು, ಈ ಬೀಳು ಯಾಕೆ ಹಿಂಗಾಗಿದೆ, ಈ ಬೀಳು ಬೆಕ್ಕು ಹತ್ಬಿಟ್ಟು ಹಾಳು ಮಾಡಿದೆ ಅಂತ ಹೇಳಿದರು. ಅಂದರೆ ಮೇಲ್ಗಡೆಗೆ ಬೆಕ್ಕು ಸಾಕಿರೋಂಥ ಬೆಕ್ಕು ಮೇಲ್ಗಡೆಗೆ ಹತ್ಬಿಟ್ಟು ಈ ಥರ ಹಾಳು ಮಾಡಿದೆ ಅಂತ ಹೇಳಿದರು. ಬಾಕಿ ನೋಡಿ ಹೆಂಗೆ ಕಾಣ್ತಾಯಿದೆ ಎಲ್ಲ ಫುಲ್ ಅಡಿಕೆ ಗಿಡಕ್ಕೆ ಫುಲ್ಲು ಪೆಪ್ಪರ್ ವೈನ್ ಹಾಕಿರೋದು. ಫುಲ್ ನೋಡಿ ಬೆಕ್ಕು ಕಚ್ಚಿ ಹಾಳು ಮಾಡಿರೋದು ಇದನ್ನು ಬೀಳನ್ನ. ಈ ಬೇರೆ ಇಲ್ಲಿ ಕಟ್ ಮಾಡಿದೆ ಸಾಕಿರೋಂಥ ಬೆಕ್ಕು. ಇದೆಲ್ಲದಕ್ಕೂ ಕೂಡ ವೀಡ್ ಮ್ಯಾಟ್ ಹಾಕಿದ್ದಾರೆ, ಫುಲ್ ಕ್ಲೋಸ್ ಮಾಡಿದ್ದಾರೆ. ನಮ್ಗೆ ಹೇಳ್ತಾ ಇದ್ರು ಇವರು, ಇವ್ರು ಏನು ಮಾಡ್ತಾರೆ ಅಂತ ಬರೀ ಬೋರ್ಡು ಬೋರ್ಡು ಬಿಟ್ಟು ಏನೂ ಮಾಡೋದಿಲ್ಲ. ಜೊತೆಗೆ ಒಂದು ಸ್ವಲ್ಪ ಐದೈದು ಕೆ ಜಿ ಗೊಬ್ಬರ ಕೊಡ್ತಾರೆ, ಆರ್ಗ್ಯಾನಿಕ್ ಅಂತ, ಓಷನ್ ಆರ್ಗ್ಯಾನಿಕ್ಸ್ ಅಂತ. ಸೊ ಗೊಬ್ಬರ ಇದೆ, ಅದನ್ನು ಗೊಬ್ಬರ ಕೊಡ್ತಾರಂತೆ. ನೋಡ್ಬೋದು ನೋಡಿ, ಇದು ಅಡಿಕೆ ಮರದ ಪ್ಲಾಂಟಿಂಗ್ ಹಾಕಿರುವಂಥದ್ದು. ಎರಡರಿಂದ ಮೂರು ವರ್ಷದ ಬಳ್ಳಿಗಳು ಎಲ್ಲ ಕೂಡ ಪಿ ಒನ್. ಇವ್ರು ಪಿ ಪಣಿಯೂರು ಒಂದು ಬಿಟ್ಟು ಬೇರೆ ಯಾವುದು ಬಳ್ಳಿಗಳನ್ನೂ ಕೂಡ ಹಾಕಿಲ್ಲ. ಕೊನೆಗೆ ನಾನು ನಿಮ್ಗೆ ಅವ್ರ ಜೊತೆ ಮಾತಾಡಿಸ್ತೀನಿ. ಆದರೆ ನೋಡ್ಬೋದು ನೀವು ಇಲ್ಲಿ ಎಲ್ಲದಕ್ಕೂ ಕೂಡ ಎಲ್ಲ ಪ್ರತಿಯೊಂದು ಕೂಡ ಪಿ ಒನ್ ನಿಮಗೆ ಬಳ್ಳಿಗಳು ಕಾಣುವಂಥದ್ದು. ನೋಡಿ ಇಲ್ಲಿ ಇದು ಹೊಗೆ ಪೈಪು, ಇದು ಅದಕ್ಕೆ ಹಾಕಿರುವಂಥದ್ದು. ನೋಡ್ಬೋದು ನಿಮ್ಗೆ ಕಾಣ್ತಾ ಇದೆಯಲ್ಲ, ಇದು ಫುಲ್ ಎಲ್ಲದಕ್ಕೂ ಅಡಿಕೆ ಮರಕ್ಕೆ ಹಾಕಿದ್ದಾರೆ. ಎಲ್ಲ ಫುಲ್ ಪಿ ಒನ್. ನೋಡಿ, ಇವಾಗ ನೀರಿನ ಬೋರ್ ವ್ಯವಸ್ಥೆ ಇಲ್ಲ. ಮಳೆಗಾಲದಲ್ಲಿ ಏನು ನೀರು ಬರುತ್ತೆ ಅದನ್ನು ಸ್ಟೋರೇಜ್ ಮಾಡಿಕೊಂಡು ನೀರು ಕೊಡುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನೋಡ್ಬೋದು ನೀವು ಇಲ್ಲಿ ಒಟ್ಟು ಹದಿನಾಲ್ಕು ಎಕರೆ ಇದೆ. ಸೊ ಈ ವರ್ಷ ಇವರು ಹದಿನಾಲ್ಕು ಎಕರೆ ಸಾರಿ ಹದಿನಾಲ್ಕು ಹದಿನಾರು ಎಕರೆ ಇದೆ ಅಂತಂದರು. ಈ ವರ್ಷ ಒಂದು ಹದಿನಾರರಿಂದ ಹದಿನೆಂಟು ಕ್ವಿಂಟಲು ಮೆಣಸಾಗಿದೆ ಅಂತ ಅಂದರು. ಇನ್ನೊಂದು ಸಪ್ರೇಟ್ ಒಂದು ಮನೆ ಹತ್ರ ಒಂದು ಸಿಮೆಂಟ್ ಪೋಲ್ ಇದೆ. ಆ ಒಂದೇ ಪೋಲಲ್ಲಿ ಇಪ್ಪತ್ತು ಕೆ ಜಿ ಡ್ರೈ ಕುದಿ ಕುಯ್ದಿದ್ದಾರೆ ಅಂತ ಹೇಳಿದ್ರು. ಅದನ್ನು ಮತ್ತೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಮಧ್ಯದಲ್ಲಿ ಎಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲೆಲ್ಲ ಈ ಥರ ಮಾಡ್ಕೊಂಡಿದ್ದಾರೆ. ಹೊಗೆ ಪೈಪ್ ಹಾಕ್ಬಿಟ್ಟು ಅದಕ್ಕೆ ಬೀಳು ಹಾಕ್ಸಿದ್ದಾರೆ. ಕಾಣ್ತಾ ಇದೆಯಲ್ಲ ಹಿಂಗೆ ಎಲ್ಲದಕ್ಕೂ ಕೂಡ ಮೆಣಸಿನ ಬೀಳು ಹಾಕಿದ್ದಾರೆ. ಅದಕ್ಕೆ ಡ್ರೈನೇಜ್ ಸಿಸ್ಟಮ್ ಕೂಡ ಮಾಡಿದ್ದಾರೆ. ನೋಡ್ಬೋದು ನೀವು ಕೊಡ್ತಾ ಇದ್ದಾರೆ. ನೋಡಿ, ಇದೆಲ್ಲ ಸಿಮೆಂಟ್ ಪೋಲಿಗೆ ಹಾಕಿರುವಂಥದ್ದು ಕಾಣ್ತಾ ಇದೆಯಲ್ಲ. ಇದೆಲ್ಲ ಏನೊಂದು ಹತ್ತತ್ತಡಿ ಪೋಲು, ಇದಕ್ಕೆಲ್ಲ ಹಾಕಿದ್ದಾರೆ. ನೋಡಿ, ಎಲ್ಲ ಟಾಪ್ ಶೂಟ್ ಬಂದಿದೆ ಫುಲ್ ಆಲ್ರೆಡಿ ಕಾಣ್ತಾ ಇದೆ. ಡ್ರಿಪ್ಪರ್ ನೋಡಿ ಯಾವ ಥರ ಮಾಡಿದ್ದಾರೆ, ನೀರು ಯಾವ ಥರ ಮಿಸ್ಟ್ ಥರ ಬರ್ತಾ ಇದೆ ನಿಮ್ಗೆ ಕಾಣ್ತಾ ಇದೆಯಲ್ಲ ಹಿಂಗೆ. ನೋಡಿ, ಇದೆಲ್ಲ ಡ್ರಿಪ್ಪರ್ ಈ ಥರ ಮಾಡ್ಕೊಂಡಿದ್ದಾರೆ ಇವರು. ನೀರು ಯಾವ ಥರ ಆಗ್ತದೆ. ಇದನ್ನು ನಾವು ಕಾಫಿ ತೋಟದಲ್ಲಿ ಬಳಸೋಕ್ಕಾಗಲ್ಲ ಈ ಥರನ. ಏನಕ್ಕೆ ಅಂದರೆ ಪಕ್ಕದಲ್ಲಿ ಗಿಡ ಇರುತ್ತೆ, ಹೂವಾಗ್ಬಿಡುತ್ತೆ. ಪೆಪ್ಪರ್ ವೈನ್ ನೋಡಿ ಎಲ್ಲ ಏನೇನು ನೆಟ್ ನೆಟ್ಟಿಗೆ ಮರಗಳಿದೆಯೋ, ಸಿಮೆಂಟ್ ಪೋಲ್ ಇದೆ, ಪ್ರತಿಯೊಂದಕ್ಕೂ ಕೂಡ ಮೆಣಸಿನ ಬೀಳು ಹಾಕಿದ್ದಾರೆ. ಒಟ್ಟು ಇವರು ಆರರಿಂದ ಎಂಟು ಸಾವಿರ ಬೀಳಿದೆ ಅಂತಂದರು. ಒಟ್ಟು ಈ ಹದಿನಾರು ಎಕರೆ ಬೌಂಡ್ರಲ್ಲಿ ಆರರಿಂದ ಎಂಟು ಸಾವಿರ ಅಡಿಕೆ ಬಿಟ್ಟರೆ ಪೆಪ್ಪರ್. ನೋಡಿ ಎಂಥ ಸ್ಲ್ಯಾಂಟ್ ಜಾಗದಲ್ಲೂ ಕೂಡ ಯಾವ ಥರ ಮಾಡಿದ್ದಾರೆ. ಇದಕ್ಕೆ ಇದರಲ್ಲಿ ಇವ್ರಿಗೆ ತೆಂಗು ಕೂಡ ಬರುತ್ತೆ, ಜೊತೆಗೆ ಬ್ಲ್ಯಾಕ್ ಪೆಪ್ಪರ್ ಕೂಡ ಬರುತ್ತೆ. ನೋಡ್ಬೋದು ನೀವು ಯಾವ ಥರ ಗೆರೆ ಇದೆ, ಗೆರೆನ ಯಾವ ರೀತಿ ಯೂಟಿಲೈಸ್ ಮಾಡ್ಕೊಂಡಿದ್ದಾರೆ ಅಂತ ನೋಡ್ಬೋದು. ನಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ, ಗೆರೆನ ಹಾಗೆ ಬಿಟ್ಬಿಡ್ತಾರೆ. ಆದರೆ ಇಲ್ಲಿ ನೋಡಿ, ಗೆರೆಗೆ ತೆಂಗಿನ ಮರ ಕೊಟ್ಟು ಆ ತೆಂಗಿನ ಮರಕ್ಕೂ ಕೂಡ ಪೆಪ್ಪರ್ ಹಾಕಿದ್ದಾರೆ. ಜೊತೆಗೆ ಎಲ್ಲೆಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇದೆ ಅಲ್ಲಿಗೆಲ್ಲ ಸಿಮೆಂಟ್ ಪೋಲ್ ಹಾಕಿದ್ದಾರೆ. ನೋಡ್ಬೋದು ಇಲ್ಲಿ ನೋಡಿ, ಇದೆಲ್ಲ ಫುಲ್ ಟಾಪ್ ಶೂಟಿಗೆ ಬಿಟ್ಕೊಂಡಿರೋಂಥದ್ದು ಕಾಣ್ತಾ ಇದೆಯಲ್ಲ ಹೀಗೆ. ಮತ್ತು ಆ ಕಡೆ ಎಲ್ಲ ತೋರಿಸ್ತೀನಿ ನಿಮಗೆ ಬೇರೆ ಥರ. ನೋಡಿ ಎಲ್ಲ ಎಲ್ಲ ಫುಲ್ ಎಲ್ಲ ವೀಡ್ ಮ್ಯಾಟ್ ಹಾಕಿದ್ದಾರೆ ಆ ಕಡೆ ದೂರದಲ್ಲೆಲ್ಲ, ಗೆರೆ ಕುಸಿಬಾರ್ದು ಅಂತ. ನೋಡಿ ಎಲ್ಲ ಫುಲ್ ಸಿಮೆಂಟ್ ಪೋಲ್ಗೆ ಹಾಕಿರೋವಂಥದ್ದು, ಎಲ್ಲ ಟಾಪ್ ಶೀಟಿಗೆ ಬಿಟ್ಕೊಂಡಿದ್ದಾರೆ. ಎಲ್ಲ ಎಲ್ಲ ವೀಡ್ ಮ್ಯಾಟ್ ಹಾಕಿದ್ದಾರೆ ನೋಡಿ ಎಲ್ಲದಕ್ಕೂ. ಮಳೇಲಿ ಜಾಸ್ತಿ ಅಂದರೆ ಹಳ ಬರಬಾರ್ದು ಅಂತ ವೀಡ್ ಮ್ಯಾಟ್ ಹಾಕಿದ್ದಾರೆ.
ಆ ಕಡೆ ತೆಗ್ದಾಕು ತೆಗ್ದಾಕು ಅಂತ ಬೈತಾ ಇದ್ರು.
ನೋಡಿ ಫುಲ್ ಅಡಿಕೆ, ಅಡಿಕೆನೂ ಹೊಂಬಾಳೆ ನೋಡಿ ಚೆನ್ನಾಗಿ ಬಂದಿದೆ ಫುಲ್ಲು.
ಇವ್ರಿಗೆ ಬೆನಿಫಿಟ್.
ನೋಡ್ಬೋದು ನೀವು ಇಲ್ಲಿ ಅಡಿಕೆ ಸಾಲಿದೆ, ಅಡಿಕೆ ಸಾಲು ಮಧ್ಯಕ್ಕೆ ಒಂದೊಂದು ಸಿಮೆಂಟ್ ಪೋಲ್ ಹಾಕಿದ್ದಾರೆ. ಇಲ್ಲಲ್ಲಿ ಗ್ಯಾಪ್ ಗ್ಯಾಪ್ ಇದೆ, ಅಲ್ಲಿ ಎಲ್ಲ ಸಿಮೆಂಟ್ ಪೋಲ್ ಹಾಕಿದ್ದಾರೆ. ಕೇಳ್ಬೋದು ನೀವು ಇಲ್ಲಿ ಏನಕ್ಕೆ ಹಾಕಿಲ್ಲ ಅಂತ. ನೋಡಿ ಇಲ್ಲಿ ಇಲ್ಲೊಂದು ಅಡಿಕೆ ಗಿಡ, ಇಲ್ಲೊಂದು ಅಡಿಕೆ ಗಿಡ ಇದೆ. ಇಲ್ಲಿ ಏನಕ್ಕೆ ಹಾಕಿಲ್ಲ ಅಂದರೆ ಮೋಸ್ಟ್ಲಿ ಇಲ್ಲಿ ಪೈಪ್ ಲೈನ್ ಹೋಗಿರ್ಬೋದು, ಆ ಒಂದು ಕಾರಣಕ್ಕೆ ಹಾಕಿ ಹಾಕಿಲ್ಲ ಅಂತ ಅನಿಸುತ್ತೆ ನನ್ನ ಅನಿಸಿಕೆ. ಅವ್ರನ್ನ ಕೇಳಬೇಕು ಏನಕ್ಕೆ ಅಂತ. ನೋಡಿ ಫುಲ್ಲು ಕಾಫಿ ಗಿಡದ್ದು ಯಾವ ಥರ ಇದೆ, ಐದೈದು ಅಡಿ ಐದೈದು ಅಡಿ ಒಂದೊಂದು ನಿಮಗೆ ಇಲ್ಲಿ ಪೆಪ್ಪರ್ ಕೂರುತ್ತೆ. ನೋಡ್ಬೋದು ನೀವು, ಕಾಣ್ತಾ ಇದೆಯಲ್ಲ, ಐದೈದು ಅಡಿಗೆ ಐದೈದು ಅಡಿಗೆ ಪೆಪ್ಪರ್ ಕೂರುತ್ತೆ. ನೋಡಿ ಮೇಲ್ಗಡೆ ಗೆರೆ, ಗೆರೆ ಕುಸಿ ಬರುವಂಥ ಫುಲ್ ವೀಡ್ ಮ್ಯಾಟ್ ಹಾಕಿದ್ದಾರೆ. ನೋಡಿ ಇನ್ನೂ ಕೂಡ ಎಷ್ಟು ಗ್ರೀನಿಶ್ ಆಗಿದೆ ಇಲ್ಲಿ. ನೋಡಿ ಅಡಿಕೆ ಎಲ್ಲ ನೀಟಾಗಿ ಸೆಟ್ ಆಗಿದೆ ಫುಲ್ಲು. ಅಡಿಕೆನೂ ಚೆನ್ನಾಗಿದೆ ಅವರಿಗೆ, ಪೆಪ್ಪರು ಕೂಡ ಚೆನ್ನಾಗಿದೆ. ಮೇನ್ಲಿ ಬಂದು ಪೆಪ್ಪರು ನೋಡ್ಬೋದು ನೀವು ಇಲ್ಲಿ ಕೆಳಗಡೆ ಫುಲ್ ವೀಡ್ ಮ್ಯಾಟ್ ವೀಡ್ mat ಹಾಕಿದ್ದಾರೆ ಫುಲ್. ಕೆಳಗಡೆ ಗೆರೆ ಗೆರೆ ಕುಸಿಬಾರ್ದು ಅಂತ ವೀಡ್ ಮ್ಯಾಟ್ ಹಾಕಿರುವಂಥದ್ದು. ನೋಡಿ ಇಲ್ಲಿಂದ ಅಲ್ಲಿ ಇವ್ರಿಗೆ ಯಾವುದೇ ಮರ ಕಾಣ್ ಯಾವುದೇ ಮರ ಖಾಲಿ ಮಂತ್ರ ಇಲ್ಲ. ನೋಡ್ಬೋದು ನೀವು ಪ್ರತಿಯೊಂದು ಮರಕ್ಕೂ ಕೂಡ ಪೆಪ್ಪರ್ ಹಾಕಿದ್ದಾರೆ ಫುಲ್. ಆದರೆ ಫುಲ್ ಟೂರ್ ತೋರಿಸ್ತೀನಿ, ಹದಿನಾರು ಎಕರೆ ಬೌಂಡ್ರಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡೋಣ ಎಷ್ಟಾಗುತ್ತೋ ಅಷ್ಟು ನಿಮ್ಗೆ ಕವರ್ ಮಾಡಿಸ್ತೀನಿ ಇದರಲ್ಲಿ ಈ ವಿಡಿಯೋದಲ್ಲಿ. ನೋಡ್ಬೋದು ನೀವು ನೋಡಿ ಸಿಮೆಂಟ್ ಪೋಲು. ಈ ಸಿಮೆಂಟ್ ಪೋಲ್ ಎಲ್ಲಿ ತಂದಿದ್ದು ಅಂದರೆ ನಾನು ಹಿಂದೆ ವೀಡಿಯೋ ಮಾಡಿದ್ನಲ್ಲ ಆಕರ್ಷಣ್ ಇಂಡಸ್ಟ್ರೀಸು, ಅಲ್ಲಿಂದ ಸಿಮೆಂಟ್ ಪೋಲ್ ಇವರು ಕೂಡ ತಂದು ಹಾಕಿರುವಂಥದ್ದು. ನೋಡಿ ಪ್ರತಿಯೊಂದು ಮರಕ್ಕೂ ಬಳ್ಳಿಯು ಎಲ್ಲದಕ್ಕೂ ಕೂಡ ಹಾಕಿದ್ದಾರೆ. ಫುಲ್ ರೋಡ್ ಇದೆ, ರೋಡು ಅಂದರೆ ಟ್ರಾನ್ಸ್ಪೋರ್ಟಿಗೆಲ್ಲ ರೋಡ್ ಬಿಟ್ಕೊಂಡಿದ್ದಾರೆ. ರೋಡ್ ಆ ಕಡೆ ಈ ಕಡೆ ಅಡಿಕೆ ಗಿಡ, ಅಡಿಕೆ ಗಿಡಕ್ಕೆ ಎಲ್ಲದಕ್ಕೂ ಕೂಡ ಅಡಿಕೆ ಗಿಡ ಜೊತೆಗೆ ಸಿಮೆಂಟ್ ಪೋಲು, ಸಿಮೆಂಟ್ ಪೋಲ್ ಎಲ್ಲದಕ್ಕೂ ಕೂಡ ಪೆಪ್ಪರ್. ನೋಡ್ಬೋದು ಗೆರೆ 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 ಏನು ಫುಲ್ ಮೇಲ್ಗಡೆಯಿಂದ ಗೆರೆ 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 ಥರ ಇದು ಮಾಡಿ ಕೆಳಗಡೆ ಅಡಿಕೆ ಗಿಡ, ಮತ್ತು ನೆಕ್ಸ್ಟ್ ಇನ್ನೊಂದು ಗೆರೆ ಕೆಳಗಡೆ ಮತ್ತೆ ಅಡಿಕೆ ಗಿಡ, ಆ ಥರ ಮಾಡಿದ್ದಾರೆ.
ನೋಡಿ ನೋಡಿ ಎಲ್ಲದು ಸಿಮೆಂಟ್ ಪೋಲ್ ಎಲ್ಲದೂ ಕೂಡ. ಅಂದರೆ ಇವ್ರು ಹೇಳಿದ್ದು ಇವರು ಹೊರಗಡೆಯಿಂದ ಯಾವುದೇ ಬೀಳ್ ತರಿಸಲ್ಲ, ಎಲ್ಲ ಕೂಡ ಇವ್ರದ್ದೇ ಏನು ರನ್ನರ್ಸ್ ಇರುತ್ತೆ, ಇವ್ರದ್ದೇ ರನ್ನರ್ಸಲ್ಲಿ ಪೆಪ್ಪರ್ನ ಹಾಕುವಂಥದ್ದು. ಯಾವುದೇ ಬೀಳಾಗಲಿ ಹೊರಗಡೆಯಿಂದ ತರಿಸಲ್ಲ. ಪಿ ಒನ್ ಪಿ ಒನ್ ಬಿಟ್ಟು ಅಂದರೆ ಪಿ ಒನ್ನು ಕೂಡ ತರಿಸಲ್ಲ. ಇವ್ರ ತೋಟದಲ್ಲಿ ಏನಿದೆ ಎಲ್ಲದನ್ನು ಕೂಡ ಇಲ್ಲೇ ಹಾಕುವಂಥದ್ದು. ನೋಡಿ ತೋರಿಸ್ತೀನಿ ನಾನು ಒಟ್ಟು ಹೊತ್ತು ಹಿಂಗೆ ಹೋಗ್ತಾರೆ, ಒಂದು ಎರಡು ಮೂರು ಗಂಟೆ ಬೇಕು ಸುತ್ತಾಡೋಕ್ಕೆ. ಬೀಳ್ಗಳು ನೋಡಿ ಹೆಂಗೆ ಹೆಲ್ತಿ ಆಗಿದೆ ಅಲ್ಲ ಚಂದ್ರಣ್ಣ ಬೀಳ್ಗಳು, ಹಾಂ
ನೀನು ಕೋಟಿ ಎಷ್ಟೋ ಕೋಟಿ ಇದ್ರೆ ಇದ್ರ ಮುಂದೆ ಏನು ಅಲ್ಲ ನೀನು.
ಅಲ್ವಾ?
ನೋಡೋದು ಬೀಳ್ ನೋಡೋದು
ಎಷ್ಟು ಎಷ್ಟು ಒಂದು ವರ್ಷ ಒಂದು ವರ್ಷದ ಬೀಳು ಅನ್ಸುತ್ತೆ ಅದು.
ಅಲ್ಲ, ವರ್ಷ ಆಗಿರೋಕಿಲ್ಲ, ಆಗಿಲ್ಲ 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 ಆಗಿಲ್ಲ.
ಹಾಂ, ವರ್ಷನೂ ಆಗಿಲ್ಲ ಅಂತೀರಾ? ನೋಡಿ ಆಲ್ರೆಡಿ ಎಲ್ಲ ನೀರು ಹೋಗ್ತಾಯಿದೆ ನೋಡಿ. ಎಲ್ಲ drip ಅಂದರೆ ಸ್ಟೋರೇಜ್ ವಾಟ್ರ್ ಇದೆಲ್ಲ. ಸ್ಟೋರೇಜ್ ವಾಟ್ರ್ ಅಂದ್ರಲ್ಲ, ಅಂದರೆ ಮಳೆಯಲ್ಲಿ ಇದು ಮಾಡಿರೋಂಥದ್ದು.
Storage storage water, rain water.
ನೋಡಿ ಎಲ್ಲೆಲ್ಲಿ ಗ್ಯಾಪ್ ಇದೆ ಎಲ್ಲ ಕಡೆನೂ ಮೆಣಸು ಹಾಕಿದ್ರಲ್ವ, ನೋಡ್ಬೋದು ಇಲ್ಲಿ. ಆಗಲೇ ಎಲ್ಲ ದಾರ ಬಿಟ್ಟೈತಲ್ಲ ಫುಲ್ಲು ಹೂವು.
ಹ್ಞೂ
ಒಂದು ವರ್ಷನೂ ಆಗಿಲ್ಲ ಅಂತೀರಾ?
ಆಗಿಲ್ಲ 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 ಹತ್ತಿನ ಆಗಿಲ್ಲ.
ಹಾಂ,
ಯಾಕೆ ನಾನು ಅವಲ್ಲ ಹಲೋ
ನಿಮ್ಮ ಕಡೆ ದೃಷ್ಟಿ ಆಗ್ಬಾರ್ದು ಅಂತೆಲ್ಲ ಇದಕ್ಕೆ ಕಟ್ಟಿದ್ರೆ ಚಪ್ಪಲಿ ಎಲ್ಲ ಕಟ್ಟಿ. ಡ್ರಿಪ್ಪರ್ ನೋಡಿ ಈ ಥರ ಫುಲ್ಲು ನೀರು ಬೀಳುತ್ತೆ ಬಡ್ಡೆಗೆಲ್ಲ, ನೋಡ್ಬೋದು.
ಇಲ್ಲಿ ತಗೋವಾ ಅಲ್ಲಿ ಬಂದು
ಫುಲ್ ಆಟೋಮೇಷನ್ ಮಾಡಿದ್ದಾರೆ ಡ್ರಿಪ್ಪರು. ಅವರೆಲ್ಲ ಮೊಬೈಲಲ್ಲೇ ಆನ್ ಮಾಡಿ ಆಫ್ ಮಾಡುವಂಥದ್ದು. ನೋಡಿ ಎಲ್ಲ ಸೋಲಾರ್ ಇದ್ರದ್ದು ಫುಲ್ಲು. ನೋಡಿ ಎಲ್ಲ ಮಳೆಗಾಲದಲ್ಲಿ ಫುಲ್ಲು ನೀರು ಹರಿಯುತ್ತೆ. ಇವ್ರು ಒಟ್ಟು ಆಲ್ಮೋಸ್ಟ್ ನೂರ ಹತ್ತರಿಂದ ನೂರಿಪ್ಪತ್ತು ಇಂಚ್ ಮಳೆ ಆಗುತ್ತೆ ಅಂತಂದರು. ನೋಡಿ ಎಲ್ಲ ಕೆಳಗಡೆಯಿಂದ ಬೀಳ್ಗಳು ಒಂದು ಆಲ್ಮೋಸ್ಟ್ ಇಪ್ಪತ್ತೈದು ಅಡಿ ಮೂವತ್ತು ಅಡಿ ಗಂಟೆನೂ ಬೀಳು ಹೋಗಿದೆ, ನೋಡ್ಬೋದು ನೀವು ಇಲ್ಲಿ. ನೋಡಿ ಖಾಲಿ ಇರೋದು ಯಾವುದು ಮರನೂ ಇಲ್ಲ, ಎಲ್ಲದಕ್ಕೂ ಕೂಡ ಆಲ್ರೆಡಿ ಬೀಲ್ ರೆಡಿ ಆಗಿದೆ. ನೆಕ್ಸ್ಟ್ ಬರುವಂಥದ್ದು ಫುಲ್ಲು ಅಡಿಕೆ with pepper with cement pole ನೋಡ್ಬೋದು ನೀವು. ಅಡಿಕೆ ಮರನೂ ಮಧ್ಯ ಮಧ್ಯೆ ತುಂಬ ಸುಮಾರು ಹೋಗಿದೆ ನೋಡಿ. ನೋಡಿ ಇದೆಲ್ಲ ಫುಲ್ ಟಾಪ್ ಶೂಟಿಗೆ ಬಿಟ್ಕೊಂಡಿದ್ದಾರೆ. ಟಾಪ್ ಶೂಟ್ನು ಕೂಡ ಕೊಡ್ತಾರಂತೆ, ಅಡಿಗೆ ಎಂಬತ್ತು ರೂಪಾಯಿ ಈ ಥರ ಕೊಡ್ತಾರೆ ಟಾಪ್ ಶೂಟ್ನ. ಅಂದರೆ ಇಲ್ಲಿ ಲೋಕಲ್ ಅವ್ರಿಗೆ ಅಂದರೆ ಯಾರು ಬೇಕೋ ಕೇಳಿ ಕೊಡ್ತಾರೆ ಅಂತ ಅಂದರು. ಅಡಿಗೆ ಎಂಬತ್ತು ರೂಪಾಯಿ ಜೊತೆಗೆ ರನ್ನರ್ಸ್ ಕೂಡ ಕೊಡ್ತಾರೆ ಇವರು. ರನ್ನರ್ಸ್ನ ಮೂವತ್ತು ರೂಪಾಯಿ ಏನಂತ ಅಂದರು ಮೀಟ್ರಿಗೆ, ಗೊತ್ತಾಗಲಿಲ್ಲ. ಮತ್ತೊಂದ್ಸಲ ಕೇಳುವ ಕೇಳ್ಬಿಟ್ಟು ನಿಮ್ಗೆ ಕನ್ಫರ್ಮ್ ಮಾಡ್ತೀನಿ ಯಾರು ಬೇಕು ಅಂದರೆ. ನೋಡ್ಬೋದು ನೀವು ಇಲ್ಲಿ
ಸುರೇಶ್ ಬಲ್ಲಾಳ ತೋಟಕ್ಕೆ ಬಂದಿದ್ದೀನಿ.
ಎಲ್ಲ ಆಲ್ಮೋಸ್ಟ್ ನನ್ನ ಅಂದಾಜು ಒಂದು ಒಂದು ವರ್ಷ ಎರಡು ವರ್ಷದ ಬೀಳಿರ್ಬೋದು ಅಷ್ಟೇ ಇದು. ನೋಡ್ಬೋದು ನೀವು ಎಲ್ಲ ಸಿಮೆಂಟ್ ಪೋಲೇ ರೆಡಿ ಆಗಿದೆ
ಮನುಷ್ಯನಿಗೆ ಹೆಂಗೆ ಕಣ್ಣಲ್ಲ
ನೋಡಿ ಫುಲ್ಲು.
ಅಂಗಡಿ ಅಂತ ಹೋಗಿ ತೋಟ ಮಾಡ್ತೀನಿ.
ಕೆಳಗಡೆ ಅಡಿಕೆ ಇದೆ ನೋಡಿ, ಅಲ್ಲೆಲ್ಲ ಕಾಣ್ತದೆ ಫುಲ್ ಎಲ್ಲದೂ ಕೂಡ ಅವ್ರದ್ದೇ ಕಾಣ್ತಿರೋಂಥದ್ದು. ಫುಲ್ ಎಲ್ಲ ಟಾಪ್ ಶೂಟಿಗೆ ಬಿಟ್ಟಿರೋದು. ಸಿಮೆಂಟ್ ಪೋಲಲ್ಲಿ ಏನೇನು ಹಾಕಿದ್ದಾರೆ ಆಲ್ಮೋಸ್ಟ್ ಎಲ್ಲ ಟಾಪ್ ಶೂಟಿಗೆ ಬಿಟ್ಕೊಂಡಿದ್ದಾರೆ.
ಏನು ಮಾಡೋದು ಏನಾದ್ರು.
ನಿಮ್ಗೆ ಏನು ಬಾಯಿ ಕಮ್ಮಿ
ಯಾರಾದರೂ ಯುವ ರೈತರು ನೋಡ್ತಾ ಇದ್ದರೆ ಆದಷ್ಟು ಒಂದು ಸಲ ವಿಸಿಟ್ ಮಾಡಿ ಇವ್ರ ತೋಟಕ್ಕೆ. ಯಾಕಂದರೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ಬೆಳೆದಾರೆ ಅಂತಂದರೆ.
ವಿಡಿಯೋ ಮಾಡ್ತಾ ಇದೀವಿ ಎಲ್ಲ ಅನ್ಕೊಂಡು ವಿಡಿಯೋ ಮಾಡ್ಕೊತಾನೆ ಅವನು.
ಇವರು ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡಲ್ಲ.
ಇಲ್ಲ
ಕೆಮಿಕಲ್ ಅಂತಂದರೆ ಮಾಮೂಲಿ ಏನು ಗೊಬ್ಬರ ಕೊಡ್ತಾರೆ ಮಾಮೂಲಿ ಮಣ್ಣಿಗೆ, ಯೂರಿಯಾ ವಿತ್ ಪೊಟ್ಯಾಶ್ ಬಿಟ್ಟರೆ ವರ್ಷಕ್ಕೊಂದು ಎರಡು ಸಲ ಕೊಡ್ತಾರೆ ಅಂದರು.
ನೀನು
ಅದು ಬಿಟ್ಟರೆ ಒಂದು ಆರ್ಗೆ ಆರ್ಗ್ಯಾನಿಕ್ ಯಾವುದೋ ಒಂದು ಅಂದರು ಗೊಬ್ಬರ ಥರ ಇಲ್ಲಿ ನೋಡಿ ಹಾಕಿದ್ದಾರೆ, ಕಾಣ್ತಾ ಇಲ್ಲ, ಕಪ್ಪು ಕಾಣ್ತಾ ಇದೆ ನೋಡಿ, ಇದೆ ನೋಡಿ ಇಲ್ಲಿ ಆರ್ಗೆ ಸೊಲ್ಯೂಷನ್ ಏನೋ ಅಂದ್ರಪ್ಪ, ಅದನ್ನು ಕೊಡ್ತಾರೆ.
ನಮ್ಮ ನಮ್ಮ ಮೆಂಟಾಲಿಟಿ ನಾವು
ಐದೈದು ಕೆ ಜಿ ಹಾಕ್ತಾರೆ ಒಂದೊಂದು ಬಡ್ಡೆಗೆ, ಅಡಿಕೆಗೂ ಸೇರಿ ನಾಲ್ಕು ನಾಲ್ಕು ಕೆ ಜಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಹೊಗೆ ಹುಡಿ, ಕುರಿ ಗೊಬ್ಬರ ಮತ್ತು ಉಯ್ಯಿ ಈ ಥರದ್ದೆಲ್ಲ ಕೂಡ ಮಿಕ್ಸ್ ಆಗಿರ್ತಂತೆ. ಜೊತೆಗೆ ಇದನ್ನು ವರ್ಷಕ್ಕೆ ಒಂದು ಸಲ ಕೊಡ್ತಾರೆ. ಎರಡೆರಡು ಕೆ ಜಿ ಅಡಿಕೆಗೆ ಎರಡು ಕೆ ಜಿ, ಮೆಣಸಿಗೆ ಎರಡು ಕೆ ಜಿ, ಸಿಮೆಂಟ್ ಪೋಲ್ ಇದ್ದರೆ ಅದಕ್ಕೆ ಎರಡು ಕೆ ಜಿ ದೂರ ಕೊಡ್ತಾರೆ, ಬಡ್ಡೆ ಕೊಡಲ್ಲ, ದೂರ ಕೊಡ್ತಾರೆ. ನೋಡ್ಬೋದು ನೀವು ಇಲ್ಲಿ. ಯಾರು ಆಸಕ್ತಿ ಇದ್ದರೆ ಬಂದು ನೋಡ್ಕೊಂಡು ಹೋಗಿ. ನೋಡ್ಕೊಂಡು ಹೋಗಿ ಅಂದರೆ ಇತ್ತು ಈಗ ಮತ್ತೆ ಮುಂದಕ್ಕೆ ಅವ್ರೇನೋ ಇದು ಮಾಡ್ತಾರೆ ಅಂತ ಅಂದರು, ಅಂದರೆ ವಿಸಿಟಿಂಗಿಗೆಲ್ಲ. ಯಾಕಂದರೆ ಅವ್ರಿಗೂ ಕೂಡ ನೋಡಿ ನಾವು ನಾವು ಮೂರು ಜನ ಬಂದಿದ್ದೀವಿ, ಈಗ ನಮ್ಮ ಜೊತೆಗೆ ಅವ್ರು ಕೂಡ ಬರಬೇಕಿತ್ತು ತೋರ್ಸೋಕ್ಕೆ. ಹಾಗಾಗಿ ಪ್ರತಿ ಯಾರು ಡೈಲಿ ಒಂದು ಹತ್ತು ಇಪ್ಪತ್ತು ಜನ ಇದೇ ರೀತಿ ಬರ್ತಾ ಇರ್ತಾರಂತೆ. ಹಾಗಾಗಿ ನೀವೇ ಹೋಗಿ ನೋಡ್ಕೊಂಡು ಬನ್ನಿ ನಮಗೆ ಅಂತಂದರು. ಸೊ ನೆಕ್ಸ್ಟ್ ಟೈಮಿಂದ ಒಂದೇನೋ ಸಿಸ್ಟಮ್ ಥರ ಮಾಡ್ತೀನಿ ಅಂದರು. ಅದನ್ನು ಅವರೇ ತಿಳಿಸ್ಕೊಡ್ತಾರೆ ನಿಮಗೆ ಮುಂದೆ ಹೇಗಾದರೂ. ನೋಡಿ ನೋಡ್ಬೋದು ಇಲ್ಲಿ ಈ ಥರ
ಬೀನ್ಸ್ ಹೆಂಗೆ ನಾವು ಬೆಣ್ಣೆ ಕೊಟ್ಟು ಬೀನ್ಸ್ ಹಚ್ತಿರ್ತೀವಿ.
ತೆಂಗಿನ ಮರದಲ್ಲಿ ತೆಂಗು ಕೂಡ ಸಿಗುತ್ತೆ, ಅಡಿಕೆ ಕೂಡ ಸಿಗುತ್ತೆ, ಜೊತೆಗೆ ಪೆಪ್ಪರ್ ಕೂಡ ಇದೆ ಅವರಿಗೆ. ನಿಮ್ಗೆ ಒಂದೇ ಒಂದು ಮರ ಕೂಡ ಖಾಲಿ ಇಲ್ಲ. ಯಾವ್ದಾದ್ರು ಒಂದು ಮರ ಖಾಲಿ ಇದ್ರೆ ತೋರಿಸಿ ನೋಡಿ, ಒಂದೇ ಒಂದು ಮರ ಕೂಡ ಖಾಲಿ ಇಲ್ಲ ಇವರಲ್ಲಿ.
ವಿಡಿಯೋ ಮಾಡ್ತೀನಿ ನಾನು
ಎಲ್ಲಿ ಹೋದ್ರೂ ನಿಮ್ಗೆ ಬರೀ ಪೆಪ್ಪರೇ.
ಎಲ್ಲ
ಇಲ್ಲಿ ಮೇಲ್ಗಡೆ ಎಲ್ಲ ನೋಡಿ, ಅಲ್ಲೂ ಕೂಡ ಇದೆ ರಬ್ಬರ್ ಮರಕ್ಕೆ ಹಾಕಿರೋಂಥದ್ದು ಮೇಲ್ಗಡೆ.
ಹಾಂ ಸರಿ.
ಕಿರಣ ಏನಿಲ್ಲ
ವೆನಿಲಾ ನೋಡಿ, ವೆನಿಲಾ ಅಣ್ಣ ಅದು ಅಲ್ಲಿ ಅಲ್ಲಿ
ಏನಿಲ್ಲ. ಹ್ಞೂ ಪ್ರತಿ ಇದಕ್ಕೂ ಮರಕ್ಕೂ ಇದು ಹಾಕೋರೆ ದೃಷ್ಟಿ ಆಗ್ದಂಗೆ ಇದು.
ಕಿರ್ ಕಿರಣ ದರ್ಶಿ
ದೃಷ್ಟಿ ಆಗ್ದಂಗೆ.
ಕಿರಣ
ಹ್ಞೂ ಸಿಮೆಂಟ್ ಪೋಲ್ ಆಲ್ಮೋಸ್ಟ್ ಎಲ್ಲ ಟಾಪ್ ಶೀಟಿಗೆ ಬಿಟ್ಟವರಲ್ಲ, ಒಂದೇ ಒಂದು ಮರ ಖಾಲಿ ಇಲ್ಲ ಅಣ್ಣ.
ಒಂದ್ಸಲ ನಾನು ಹಿಂಗೆ ಮಾಡಿದೆ.
ಎಲ್ಲೋ ಇವರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಈಗ ಇನ್ನು ಅವ್ರು ಬರ್ಬೇಕಿನ್ನ.
ಹಾಂ ಅಲ್ಲ already ಬರ್ತಾ ಇದೆ ಈಗ, ದೊಡ್ಡ ಹಳೆ ಬಿಲ್ಗಳು ಎಲ್ಲ ಬರ್ತಾ ಇದೆ almost.
ಅವ್ರಿನ್ನ I T B T company I T B T company ಕಟ್ಟವ್ರು ಇವರು.
ಹಾಂ
ಹಾಂ
I T B T company ಕಟ್ಟಾಯ್ತು already ಇವರು.
ಹಂಗಂತೀರಾ?
ಹ್ಞೂ ನೀನು ಬೆಂಗಳೂರಲ್ಲಿ ನೀನು ಮೆಜೆಸ್ಟಿಕ್ ಕಂಪ್ನಿ ಕಟ್ತೀಯಲ್ಲ, ಅಷ್ಟೇ ಇಲ್ಲಿ ಕಟ್ಬಿಟ್ಟವ್ರೆ.
ಹಾಂ ಹಾಂ ಎಷ್ಟು ನೆರಳೈತೆ ನೋಡಿ ಇಲ್ಲಿ ಫುಲ್ಲು. ನಮ್ಮ ಕಡೆ ನಾವು ಹಂಗಂತೀವಿ, ನೆರಳಿದ್ರೆ ಫಸಲು ಬರಲ್ಲ ಅಂತ.
ಏನಿದು
ಹಾಂ ಆಲ್ಮೋಸ್ಟ್
ನಿಮ್ಮ ಎಲ್ಲಿ ನೋಡಿದ್ರು ಬರೀ ಮೆಣಸೆ.
ವಾ
ಮರಕಚ್ಚಿ ವರ್ಷ ಚಂದ್ರಣ್ಣ ಅಲ್ಲಿ ತನಕ
ಅದು ಅಲ್ಲಿ ನೋಡಿ ನೋಡಿದೆ ರಬ್ಬರ್ ಮರ ಹಿಂಗೆ ಅಡಿ ಕೊನೆ ಜಾಸ್ತಿ ಇರುತ್ತೆ, ಇದು ಕಟ್ಸ್ಯಾರು. ಖುಷಿ ಕುಯ್ಯಕ್ಕೆ ಜನ ಲೇಬರ್ ಜನ ಇದ್ದರು ಇವರಿಗೆ.
ಸರಿಗೆ ಚಂದ್ರಣ್ಣ ನಮ್ಮ ಫಸ್ಲಿರುವಾಗ ಇಲ್ಲಿ ಕ್ಲೀನ್
ಲೇಬರ್ ಅವರೇ ಅಂದ್ರಲ್ಲ ಅವರೇ. ಹಾಂ, ಇಲ್ಲಿ ತೆಂಗಿನ ಮಟ್ಟೆ ಹೆಂಗೆ ಗೊಬ್ಬರ ಥರ ಮಾಡಿದ್ದಾರೆ ಅಂತ ನೋಡ್ಬೋದು ನೀವು. ತೆಂಗಿನ ಮಟ್ಟೆಗಳು, ತೆಂಗಿನ ಮಟ್ಟೆ, ತೆಂಗಿನದು ಗರಿ ಎಲ್ಲದೂ ಕೂಡ. ನೋಡಿ, ಸಣ್ಣ ಒಂದು ಪಿ ವಿ ಸಿ ಪೈಪಲ್ಲೂ ಕೂಡ ಮಾಡಿದ್ದಾರೆ, ವೇಸ್ಟ್ ಆಗಬಾರ್ದು ಅಂತ. ನೋಡೋದು ಅದೇ ಮನೆ ಅವ್ರದ್ದು. ಅಲ್ಲೆಲ್ಲ ಕಾಣ್ತಾ ಇದೆಯಲ್ಲ ಫುಲ್ಲು ಅಡಿಕೆ ತೋಟ, ಫುಲ್ ಎಲ್ಲದಕ್ಕೂ ಕೂಡ ಪೆಪ್ಪರ್ ಇದೆ. ಬಂದ ತಕ್ಷಣ ನಮಗೆ ತಿನ್ನೋ ಕೊಟ್ಟರು ಮಲ್ಬೆರಿ ಅಂತ ಹಣ್ಣು. ನೋಡಿದ್ದೀರಲ್ಲ, ರೇಷ್ಮೆ ಹಣ್ಣು ಅಂತಾರೆ ನಮ್ಮ ಕಡೆ ಮಲ್ಬೆರಿ, ಇಂಗ್ಲೀಷಲ್ಲಿ ಮಲ್ಬೆರಿ ಅಂತಾರೆ. ಚೆನ್ನಾಗಿರುತ್ತೆ ಟೇಸ್ಟ್. ನೋಡಿ, ಸಣ್ಣ P V C pipe waste ಮಾಡಿಲ್ಲ, ಎಲ್ಲ ಕೊಂಡ್ಬಿಟ್ಟು ಪೆಪ್ಪರ್ ಹಾಕಿದ್ದಾರೆ. ನೋಡ್ಬೋದು ನೀವು ಇಲ್ಲಿ. ಇದು ಮೇಲ್ಗಡೆ ತೋಟ ನೋಡಿ, ಎಲ್ಲ ಕಡೆ ಪೆಪ್ಪರ್, ಎಲ್ಲ ಹಾರ್ವೆಸ್ಟ್ ಮುಗ್ದೋಗಿದೆ ಫುಲ್ಲು.
ಇದು ಮಾಡಿದ್ದಾರೆ ಚಂದ್ರಣ್ಣ. ಅವ್ರು ನೋಡಿ ಫೆನ್ಸಿಂಗ್ ಅವರೆಲ್ಲ ಚಂದ.
ನೋಡಿ ಇಲ್ಲಿ ಇದು ಕಟ್ಟಿರೋದಲ್ಲ ಅಣ್ಣ ಮೆಣಸಿನ ಬೆಳೆಗೆ, ಇದು
ಇದು ಇದೆಲ್ಲ ಕಸಿದೆ. ಹಾಂ
ಅಡಿಕೆ ಮರ
ಓ, ಇದ್ರಲ್ಲಿ ವೆನಿಲಾನು ಐತೆ.
ನೋಡಿ, ಫುಲ್ಲು ಒಣಗೋಗಿ, ಇದು ಒಣಗೋಗಿರೋದು ಹಾಗೆ ಸೇರ್ಸ್ ಕಟ್ಟೋರು ನೋಡಿ
ಹಾಂ ಚೆಂಡು
ಹಾಂ ಹಾಂ
ಅಲ್ವಾ. ಇದು ಆ ಪಕ್ಕದ ಬಿದ್ದೋಯ್ತಿದು.
ಹಾಂ
ಇದು ಸಿ ಅದು ಇದು ಚೆಂಡು ಇದು ಗ್ರಾಫ್ಟೆಡ್ ಮಾಡೋದು ವಿಡಿಯೋ ಮಾಡೋದು ಗ್ರಾಫ್ಟೆಡ್.
ಹಾಂ, ಯಾವ್ದು ಇದು? ಹಾಂ ನೋಡಿ, ಗ್ರಾಫ್ಟೆಡ್, ಇದು ಗ್ರಾಫ್ಟೆಡ್ ಬೀಳು. ಒಂದು ಕೆಲವೊಂದು ಹಾಕಿದ್ದಾರೆ ಅಂದರೆ ಎಲ್ಲದೂ ಕೂಡ ಇಲ್ಲ, ಬರೀ ಕೆಲವೊಂದು ಮಾತ್ರ ಅಲ್ಲ, ಜಾಸ್ತಿ ಏನು ಹಾಕಿಲ್ಲ ನೋಡಿ. ಅದು ಕೂಡ ಅಲ್ಲೊಂದು ಗ್ರಾಫ್ಟೆಡ್ ಇದೆ ನೋಡ್ಬೋದು ನೀವು. ಅಂದರೆ ಅವಾಗ ತಂದು ಹಾಕಿರೋ ಗ್ರಾಫ್ಟೆಡಿಗೆ ನಿಮ್ಗೆ ನೀರು ಬೇಕೇ ಬೇಕು.
ಇದೇ ನಾನು ವಿಡಿಯೋ ಮಾಡೋದು.
ನೋಡಿರ್ತೀರ ಅನ್ಕೋತೀನಿ ಬೇರೆ ವಿಡಿಯೋಗಳಲ್ಲಿ, drip ಪೈಪಿಂದ ಕಂಬ ಕಟ್ಟಿರ್ತಾರೆ. ಅಂದರೆ ಒಣಗೋಗಿರೋ ಮರನ drip ಪೈಪಿಂದ ಕಟ್ಟಿದ್ದಾರೆ. ಸಾಮಾನ್ಯ drip ಪೈಪಲ್ಲಿ ಕಟ್ಟಲ್ಲ, ಕರೆಂಟ್ ವೈರಲ್ಲಿ ಕಟ್ತಾರೆ ಅಂತ ಹೇಳಿದರು. ನೋಡಿ ಇಲ್ಲಿ ನೋಡ್ಬೋದು, ಇಲ್ಲಿ ಕಟ್ಟಿದ್ದಾರೆ, ಇಲ್ಲಿ ತೋರಿಸ್ತೀನಿ ನೋಡಿ. ನೋಡಿ
ಇದು ಬಸ್ಸಿಗೆಲ್ಲ ಇದು ಗ್ರಾಫ್ಟೆಡ್ ಅದು ಗ್ರಾಫ್ಟೆಡ್.
ಈ ಥರ ವೈರಲ್ಲಿ ಕಟ್ಟಿರೋಂಥದ್ದು. ಆಲ್ಮೋಸ್ಟ್ ಅದೇ ಇದೇ ಥರ ವೈರಲ್ಲಿ ಕಟ್ಟಿದ್ದಾರೆ ಅಂತ ಅಂದರು. ಈ ಪೆಪ್ಪರು ನೋಡಿ ಇನ್ನೂ ಕುಯ್ದಿಲ್ಲ ಒಂದು ನೋಡಿ, ಹಣ್ಣಾಗಿದೆ ಎಲ್ಲ ಪಿ ಒನ್ ಬಿಟ್ಟಿರುವಂಥದ್ದು.
ಕೃಷಿ ಹೊಂಡ ನೋಡು. ನೀವು ಇಲ್ಲಿ ನೋಡಿ ಸೀಪೇಜ್ ವಾಟರ್ ಬರ್ತಾ ಇದೆ ಅಲ್ಲಿಂದ ನೋಡಿ, ಅಲ್ಲಿ ಅದಕ್ಕೆ ತುಂಬಿಸ್ಕೊಂಡು ಟ್ಯಾಂಕ್ ಥರ ರಿಂಗ್ ಮಾಡಿದ್ದಾರೆ. ಅಲ್ಲಿಂದ ಮೋಟ್ರ್ ಇಟ್ಟು ನೋಡಿ ಇಲ್ಲಿ ಬರುತ್ತೆ, ಇಲ್ಲಿ ಬಂದು ಇಲ್ಲಿ ಸ್ಟೋರ್ ಆಗುತ್ತೆ. ಇಲ್ಲಿಂದ ಮೇಲ್ಗಡೆ ಇನ್ನೊಂದು ಟ್ಯಾಂಕ್ ಇದೆ, ಅಲ್ಲಿ ಒಂದು ಟ್ಯಾಂಕ್ ಇದೆ, ಅಲ್ಲಿ ಸ್ಟೋರ್ ಆಗುತ್ತೆ. ಅಲ್ಲಿಂದ ಮತ್ತೆ ಎಲ್ಲದಕ್ಕೂ ನಾನು ತೋರಿಸಿದ್ನಲ್ಲ ಪೆಪ್ಪರ್ದು ಎಲ್ಲ drip ಹೋಗುತ್ತೆ ಹಾಗೆ ನೋಡ್ಬೋದು ನೀವು. ಇಲ್ಲಿಂದ ಒಂದು ಕೂಡ ಕೊಟ್ಟಿದ್ದಾರೆ ಸೀಪೇಜ್ ವಾಟರ್ಗೆ ಮೋಸ್ಟ್ಲಿ. ನೋಡಿ ಇಲ್ಲಿ ಸೀಪೇಜ್ ಎಲ್ಲ ಸೀಪೇಜ್ ವಾಟ್ರಲ್ಲ,
ತೆಂಗಿನ ಮರ ಫಸಲು ಯಾವುದ್ರಲ್ಲೂ ಇಲ್ಲ ನೀರು. ಈಗ ನೀರು ಕೊಡದೆ ಬಾಡಿದ್ರೆ ಫಸ್ಟ್ ಲೆವೆಲೇ ಬೇರೆ ಐತಿತ್ತು.
ಅಲ್ಲಿ ಎಲ್ಲ ಜರಿ ಮಣ್ಣಲ್ಲ ಇದಣ್ಣ, ಒಂಥರ ಕಲ್ಲು ಜರಿ ಜರಿ ಮಣ್ಣು ಮಿಕ್ಸ್ ಮಣ್ಣಲ್ಲ ಇದೆ.
ಹಾಂ, ಇದು ಸರ್. ಹ್ಞೂ, ಇದು ಸರ್. ಈ ಕಂಬ ವಿಡಿಯೋ ಬಗ್ಗೆ ಚೆನ್ನಾಗಿ ಚೆನ್ನಾಗಿ ಮಾಡಿದ್ರೆ ಕಂಬ ಇದು.
ಹ್ಞೂ ಫುಲ್ ವೀಡ್ ಮ್ಯಾಟ್ ಕಣಕ್ಕೆ,
ತೂಕ ಬರುತ್ತಾ ಮೆಣಸು?
ಸೋಲಾರ್ದು ಡ್ರೈ ಮ್ಯಾಟ್ ಅಲ್ಲ,
ಹ್ಞೂ, ಸೊ ಪರ್ಸೆಂಟ್.
ಕಾಳು ನೋಡಿ, ಕಾಳು ಒಳ್ಳೆ ದೃಢವಾಗಿದೆ ನೋಡಿ ಸುಮ್ಮನೆ.
ಹ್ಞೂ,
ಕಾಳು ಒಳ್ಳೆ ಸೈಜ್ ಅವಲ್ಲ.
ಕಾಳು ಸೈಜ್ ಇದಾವೆ. ವೈಟ್ ಕರಗ್ ಬಂದಿದೆ.
ಹಾಂ,
ಜಾಸ್ತಿ ಟ್ರೈ ಮಾಡ್ತಾರೆ.
ಇದೇ ಮೆಣಸಿನ ಬೀಳು, ಇದೊಂದು ಕರೆಂಟ್ ಕಂಬಕ್ಕೆ ಹಾಕಿರೋಂಥದ್ದು.
ಹ್ಞೂ,
ಇದೆಲ್ಲ ಈ ಸಲ ಇಪ್ಪತ್ತು ಕೆ ಜಿ ಡ್ರೈ ಕೊಯ್ತಿದ್ದಾರಂತೆ. ಇಪ್ಪತ್ತು ಕೆ ಜಿ ಅಣ್ಣ, ಇಪ್ಪತ್ತು ಕೆ ಜಿ ಡ್ರೈ ಇದರಲ್ಲಿ.
ಜಾಸ್ತಿ ಓವರ್ ಡ್ರೈ ಆಗಿದೆ.
ಅದಿಲ್ಲ ಸರಣ, ಅದು ಓಲ್ಡ್ರಿ ಆದರೆ ಅದನ್ನು.
ಹ್ಞೂ ಬೀಳು ಎಷ್ಟು ದಪ್ಪ ಇದೆ ನೋಡಿ, ಎಷ್ಟು ಬುಷಿಯಾಗಿದೆ ಇದು, ಸಿಮೆಂಟ್ ಕಂಬಕ್ಕೆ ಹಾಕಿರೋಂಥದ್ದು. ಇಂದು ಅಭಿಜಿತ್ ಅವ್ರ ವೀಡಿಯೋದಲ್ಲಿ ನೋಡ್ಬೋದಿತ್ತು, ಅವರು ಕೂಡ ಹಾಕಿದ್ರು ಇದು ಒಂದು ಎರಡು ಮೂರು ವರ್ಷದ ಮುಂಚೆ. ಇದು ಇತ್ತೀಚೆಗೆ ರೀಸೆಂಟಲ್ಲಿ ನಾನು ತೆಗಿತಿರೋಂಥದ್ದು. ನೋಡಿ ಕೆಳಗಡೆಯಿಂದನೂ ಕೂಡ ನಿಮ್ಗೆ ಇದಿದೆ, ಕೆಳಗಡೆ ನೋಡಿ ಫಸ್ಲು ಕೂಡ ಇದೆ ನಿಮಗೆ ನೋಡಿ. ಇಪ್ಪತ್ತು ಕೆ ಜಿ ಡ್ರೈ ಕೊಯ್ದಿರೋದು ಇದರಲ್ಲಿ, ಟ್ವೆಂಟಿ ಕೆ ಜಿ ಡ್ರೈ.
ಹಾಗೇನೆ ಅವರು ಇನ್ನೊಂದು ಮಾಹಿತಿ ಕೊಟ್ಟರು. ಇನ್ನೊಂದು ಮಾಹಿತಿ ಏನು ಅಂದರೆ, ಈ ಬರೋ ಮಾನ್ಸೂನ್ ಸೀಸನಿಂದ ಸೊ ಯಾರ್ಯಾರು ವಿಸಿಟರ್ಸ್ಗಳು ಬರ್ತಾರಲ್ಲ, ಸೊ ಅವ್ರಿಗೆ ರಿಜಿಸ್ಟ್ರೇಷನ್ ಥರ ಮಾಡ್ತಾ ಇದ್ದಾರೆ. ರಿಜಿಸ್ಟ್ರೇಷನ್ ಅಂದರೆ ಯಾವ ಥರ ಅಂತಂದರೆ, ಲೈಕ್ ಪರ್ ಹೆಡ್ಡಿಗೆ ಎಷ್ಟು ಫೀಸ್ ಅಂತ. ಯಾಕಂದರೆ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ಸೊ ಅವ್ರಿಗೂ ಕೂಡ ಪ್ರತಿ ಸಲ ಬಂದವ್ರ ಜೊತೆ ಎಲ್ಲ ಹೋಗಿ ಇದು ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಈ ವರ್ಷದಿಂದ ಹೊಸದಾಗಿ ರಿಜಿಸ್ಟ್ರೇಷನ್ ಥರ ಮಾಡ್ತಾ ಇದ್ದಾರೆ. ಸೊ ಒಂದು ತಿಂಗಳಿಗೆ ನೂರು ಜನ, ನೂರಿಪ್ಪತ್ತು ಜನ ಈ ರೀತಿ ರಿಜಿಸ್ಟ್ರೇಷನ್ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದಾರೆ ಅಂತ ನಮಗೆ ತಿಳಿಸಿದ್ರು. ಅದನ್ನು ಹೇಳ್ಬಿಡಿ ಅಂತಲೂ ಕೂಡ ಹೇಳಿದ್ರು. ಸೊ ಹಾಗಾಗಿ ನಾನು ನಿಮಗೆ ಈ ಅಪ್ಡೇಟ್ನ ಕೊಡ್ತಾ ಇದ್ದೀನಿ ಇಲ್ಲಿ.